ಆತ್ಮಹತ್ಯಾ ತಡೆ ಜಾಗೃತಿ ಎನ್ನುವ ಒಂದು ವಿಚಾರದಲ್ಲಿ
ಸಾಮಾನ್ಯ ನಾನು ನೋಡ್ತಿದ್ದಾಗೆ ಜೆ ಸಿ ಐಯಲ್ಲಿ ಒಂದು ಕೆಲಸ ಕಾರ್ಯಗಳನ್ನು ಮಾಡುವವರು ಸಾಮಾನ್ಯ ಯುವಕರೇ ಇರ್ತಾರೆ. ಒಂದು ಹದಿನೆಂಟು ವರ್ಷದಿಂದ ನಲವತ್ತು ಐವತ್ತು ವರ್ಷದ ಒಳಗಿನ ಯುವಕರು ಆ, ಉತ್ಸುಕತೆಯಿಂದ ಕೆಲಸ ಮಾಡ್ತಾ ಇದ್ದುದನ್ನು ನಾನು ತುಂಬ ವರ್ಷದಿಂದ ಕಂಡುಕೊಂಡಿದ್ದೇನೆ. ಹಾಗಾಗಿ ಇವರು ಕರೆದ ತಕ್ಷಣ ನಾನು ಬರ್ತೇನೆ ಅಂತ ಹೇಳಿದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಒಂದು ಒಳ್ಳೆಯ ಕಾರ್ಯವನ್ನು ಮಾಡುವಾಗ ನಮ್ಮಿಂದ ಆದಷ್ಟು ಅವರೊಟ್ಟಿಗೆ ಕೈ ಜೋಡಿಸುವಂತಹದ್ದು ನಮ್ಮ ಆದ್ಯ ಕರ್ತ ಕರ್ತವ್ಯ ಕೂಡ. ಈ ಒಂದು ಏಳು ದಿವಸಗಳ ಸಪ್ತಾಹ, ಜೆ ಸಿ ಸಪ್ತಾಹ ಅಂತ ಎಲ್ಲ ಕಡೆ ನಡೆಯುತ್ತಿರುವಂತಹದ್ದು. ಆದರೂ ಈ ಕಡಬದಲ್ಲಿ ಇವರು ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದಾರೆ. ತುಂಬಾ ಸಂತೋಷವಾಗ್ತಿದೆ. ಬೆಳಿಗ್ಗೆ ಈ ಹೊಸಮಠದಲ್ಲಿ ಚಾಲನೆಯನ್ನ ಪಡ್ಕೊಂಡು ಕಡಬದ ತನಕ ನಡಿಗೆಯಿಂದ, ಕಾಲ್ನಡಿಗೆಯಿಂದ ಹೋಗಿ ಈ ಕಾರ್ಯಕ್ರಮಗಳನ್ನ ಪ್ರಾರಂಭಿಸ್ತಾ ಇರುವಂತಹದ್ದು ತುಂಬಾ ಒಂದು ಸಂತೋಷದ ವಿಚಾರವಾಗಿದೆ. ಅದರಲ್ಲೂ ಕೂಡ ಆತ್ಮಹತ್ಯಾ ತಡೆ ಜಾಗೃತಿಯನ್ನ ಮೂಡಿಸಲಿಕ್ಕೆ ಬೇಕಾಗುವಂತ ಬೇಕಾಗಿ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸಿ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ತಾ ಜೆ ಸಿ ಐ ಬರ್ತಾ ಇದೆ. ಈ ಏಳು ದಿವಸಗಳ ಒಂದು ಆ, ಸಪ್ತಾಹ ಒಳ್ಳೆಯ ರೀತಿಯಲ್ಲಿ ನಡೆಯಲಿ. ದೇವರು ಈ ಸ್ಥಳದ ದೈವ ದೇವರುಗಳು ಹಾಗೂ ಎಲ್ಲ ಹಿರಿಯರು ಇದಕ್ಕೆ ಪೂರಕವಾದಂತಹ ಸಹಕಾರವನ್ನ ಸಹಕಾರವನ್ನ ಕೊಟ್ಟು ಆ, ಈ ಸಪ್ತಾಹ ಒಳ್ಳೆ ರೀತಿ ನಡೀಲಿಕ್ಕೆ ಎಲ್ಲರ ಸಹಕಾರ ನಿಮ್ಗೆ ಎಲ್ರಿಗೂ ಸಿಗ್ಲಿ ಅಂತ ಹೇಳುವಂತ ಮಾತನ್ನ ಹೇಳುತ್ತಾ ಆ, ನನಗೆ ಅವಕಾಶವನ್ನು ಕೊಟ್ಟದಕ್ಕೆ ಧನ್ಯವಾದವನ್ನು ಸಮರ್ಪಿಸುತ್ತೇನೆ.
ಆತ್ಮಹತ್ಯಾ ತಡೆ ಜಾಗೃತಿ ಎನ್ನುವ ಒಂದು ವಿಚಾರದಲ್ಲಿ ನಾವು ಸಮಾಜದಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಒಂದು ಕಾಲ್ನಡಿಗೆ ಜಾಥವನ್ನು ಹೊಸಮಠದಿಂದ ಕಡಬದವರೆಗೆ ನಡೆಸ್ತಾ ಇದ್ದೇವೆ. ಆತ್ಮಹತ್ಯೆ ಅಂತ ಹೇಳೋದು ಇಡೀ ಜಗತ್ತನ್ನು ತಲ್ಲಣಗೊಳಿಸ್ತಾ ಇರುವಂತಹ ಒಂದು ಮಹಾಮಾರಿಯಾಗಿದೆ. ವಿಶೇಷವಾಗಿ ಹದಿಹರೆಯದವರು ಇವತ್ತು ಆತ್ಮಹತ್ಯೆಗೆ ಶರಣಾಗ್ತಾ ಇರುವುದು ಆಘಾತಕಾರಿ ಸಂಗತಿಯಾಗಿದೆ. ಇಡೀ ಜಗತ್ತೇ ಈ ಒಂದು ಆತ್ಮಹತ್ಯೆಯ ನಿಯಂತ್ರಣವನ್ನು ಮಾಡಬೇಕು ಮತ್ತು ಜೀವನದಲ್ಲಿ ಆತಂಕಕಾರಿ ಬೆಳವಣಿಗೆಗಳ ಮೂಲಕ ಬದುಕನ್ನು ಕೊನೆಗೊಳಿಸುವಂತಹ ವ್ಯಕ್ತಿಗಳಿಗೆ ಸ್ಥೈರ್ಯ ತುಂಬಿಸಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಜೆಸಿ ಕೂಡ ಈ ಒಂದು ಜಾಗೃತಿ ಕಾರ್ಯಕ್ರಮದಲ್ಲಿ ಕೈಜೋಡಿಸಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಭಾರತೀಯ ಜೇಸಿಸ್ ನಮಗೂ ಕೂಡ ಒಂದು ಸೂಚನೆಯನ್ನು ಕೊಟ್ಟಿದೆ. ಆದ್ರಿಂದ ಪ್ರಥಮ ದಿನ, ಜೆಸಿ ಸಪ್ತಾಹದ ಪ್ರಥಮ ದಿನ ಈ ಒಂದು ಜಾಥವನ್ನು ನಾವು ನಡೆಸ್ತಾ ಇದ್ದೇವೆ. ಈ ಜಾಥವನ್ನು ಚಾಲನೆ ನೀಡಲಿಕ್ಕೆ ಹೊಸಮಠ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಕೃಷ್ಣಪ್ಪ ದೇವಾಡಿಗ ಸನಿಲ ಅವರಲ್ಲಿ ನಾವು ವಿನಂತಿ ಮಾಡಿಕೊಂಡಿದ್ದೆವು. ಅವರು ಕ್ಲಬ್ನ ಸಮಯಕ್ಕೆ ನಮ್ಮ ಜೊತೆಗೆ ಬಂದು ಸೇರಿಕೊಂಡಿದ್ದಾರೆ. ಹಾಗೆ ಅವರಿಗೆ ನಾವು ಪ್ರೀತಿಯ ಸ್ವಾಗತವನ್ನು ಎಲ್ಲರ ಪರವಾಗಿ ಬಯಸ್ತಾ ಇದ್ದೇವೆ. ಅವರಿಗೆ ಹೂ ನೀಡುವ ಮೂಲಕ ನಮ್ಮ ಅಧ್ಯಕ್ಷರು ಬರಮಾಡಿಕೊಳ್ಳಬೇಕು ಅಂತ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಹಾಗೆ ನಮ್ಮ ಜೊತೆಗೆ ಕುಟ್ರಪಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಸುಮನ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾ ಇದ್ದಾರೆ. ಅವರು ಕೂಡ ಸಮಯಕ್ಕೆ ಸರಿಯಾಗಿ ನಮ್ಮ ಜೊತೆಗೆ ಬಂದು ಸೇರ್ಕೊಂಡಿದ್ದಾರೆ. ಅವರಿಗೆ ಕಾರ್ಯದರ್ಶಿ ನವ್ಯ ಕೃಷ್ಣ ಅವರು ಹೂ ನೀಡುವ ಮೂಲಕ ಬರಮಾಡಿಕೊಳ್ಬೇಕು ಅಂತ ನಾವು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಇಲ್ಲಿಂದ ಈ ಒಂದು ಜಾಥಾ ಚಾಲನೆಗೊಂಡು ಕಡಬಕ್ಕೆ ತಲುಪ್ತದೆ. ಕಡಬದ ಶ್ರೀ ದುರ್ಗಾಂಬಿಕಾ ಟವರ್ಸ್ನ ಬಳಿ ಜೆಸಿಯ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅಲ್ಲಿ ಕಡಬದ ಆರಕ್ಷಕ ಠಾಣಾ ಉಪನಿರೀಕ್ಷಕರಾಗಿರುವಂತಹ ಶ್ರೀ ಅಭಿನಂದನ್ ಎಂಎಸ್ ಅವರು ಧ್ವಜಾರೋಹಣ ನೆರವೇರಿಸುತ್ತಾರೆ. ಅಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ನಡೀತದೆ. ಅದರ ಅಧ್ಯಕ್ಷತೆಯನ್ನು ನಮ್ಮ ಜೆಸಿಐ ಕಡಬ ಕದಂಬದ ಅಧ್ಯಕ್ಷರಾದ JFM ವಿಶ್ರುತ ರಾಜೇಶ್ ಅವರು ನಡೆಸಿಕೊಡ್ಲಿಕ್ಕಿದ್ದಾರೆ. ಹಾಗೆ ಕಡಬದ ಯುವ ಉದ್ಯಮಿ ಹರೀಶ್ ಪೈ ಅವರು ಅತಿಥಿಯಾಗಿ ಭಾಗವಹಿಸುತ್ತಾರೆ. ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿರುವಂತಹ ಶ್ರೀ ಕರುಣಾಕರ ಗೊಗಡೆ ಅವರು ಜೆಸಿಐ ಆಂದೋಲನದಲ್ಲಿ ಈ ಹಿಂದೆ ಜೆಸಿ ಕಡಬ ಇರುವಾಗ ಜೆಸಿಯನ್ನು ಮುನ್ನಡೆಸಿದವರು, ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ಬಹಳ ಪ್ರೀತಿಯಿಂದ ನಾವು ಈ ಸಂದರ್ಭದಲ್ಲಿ ಬರಮಾಡಿಕೊಳ್ತಾ ಇದ್ದೇವೆ. ಅವರಿಗೆ ನಮ್ಮ ನಿಕಟಪೂರ್ವ ಅಧ್ಯಕ್ಷ ಜಾಫಿರ್ ಮಹಮ್ಮದ್ ಅವರು ಹೂ ನೀಡುವ ಮೂಲಕ ಬರಮಾಡಿಕೊಳ್ಬೇಕು ಅಂತ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಹಾಗೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾಗಿರುವಂತಹ ಕೃಷ್ಣ ಶೆಟ್ಟಿ ಅವರು ಕೂಡ ವಿಶೇಷ ಆಹ್ವಾನಿತರಾಗಿ ನಮ್ಮ ಜೊತೆಗಿದ್ದಾರೆ. ಅವರಿಗೆ ಜೇಮ್ಸ್ ಕೃಷಾಲ್ ಅವರು ಹೂ ನೀಡುವ ಮೂಲಕ ಬರಮಾಡಿಕೊಳ್ಬೇಕು. ಅವರನ್ನು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ನಮ್ಮ ಜೆಸಿ ಎಲ್ಲ ಕಾರ್ಯಕ್ರಮಗಳಿಗೆ ನಮಗೆ ಸದಾ ಬೆಂಬಲವನ್ನು ಕೊಡ್ತಾ ಇರುವಂತಹ ಕುಟ್ರುಪಾಡಿ ಗ್ರಾಮ ಪಂಚಾಯತ್ ಸದಸ್ಯ ಶ್ರೀ ಕಿರಣ್ ಗೋಕಟೆ ಅವರಿದ್ದಾರೆ. ಅವರನ್ನು ಕೂಡ ಬಹಳ ಪ್ರೀತಿಯಿಂದ ನಾವು ಬರಮಾಡಿಕೊಳ್ತಾ ಇದ್ದೇವೆ. ಅವರಿಗೆ ನಮ್ಮ ವಲಯಾಧಿಕಾರಿಯಾಗಿರುವಂತಹ ಕಾಶಿನಾಥ್ ಗೋಗಟೆ ಅವರು ಹೂ ನೀಡುವ ಮೂಲಕ ಬರಮಾಡಿಕೊಳ್ಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಹಾಗೆ ನಮ್ಮ ಜೆಸಿಐನ ಇವತ್ತಿನ ಗೌರವ ಉಪಸ್ಥಿತಿಯಲ್ಲಿ ಇರುವವರು ಜೆಸಿಐನ ಪೂರ್ವಾಧ್ಯಕ್ಷರು, ಹಾಗೆ ಕಡಬ ತಾಲೂಕು ವಿಶ್ವಕರ್ಮ ಅಭ್ಯುದಯ ಸಂಘದ ಅಧ್ಯಕ್ಷರಾಗಿರುವಂತಹ ಜೆ ಪಿ ದಿನೇಶ್ ಆಚಾರ್ಯ ಅವರನ್ನು ಕೂಡ ಬಹಳ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದೇವೆ. ಅವರಿಗೂ ಕೂಡ ಹರೀಶ್ ರೈ ಮೈಲೇರಿ ಅವರು ಹೂ ನೀಡುವ ಮೂಲಕ ಬರಮಾಡಿಕೊಳ್ಬೇಕು. ಸಪ್ತಾಹ ನಿರ್ದೇಶಕರು ನಮ್ಮ ಜೊತೆಗಿದ್ದಾರೆ ಜೇಮ್ಸ್ ಕ್ರಿಶಾಲ್ ಡಿಸೋಜ, ಹಾಗೆ ಜೆಎಫ್ ನವ್ಯ ಕೃಷ್ಣ ಅವರನ್ನು ಕೂಡ ಬಹಳ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ವಿಶೇಷವಾಗಿ ಎಲ್ಲ ಜಿಸಿ ಸದಸ್ಯರು ನಮ್ಮ ಜೊತೆಗೆ ಈ ಒಂದು ಬೆಳಗಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಆಗಮಿಸಿದ್ದಾರೆ. ಅವರನ್ನು ಕೂಡ ಬಹಳ ಪ್ರೀತಿಯಿಂದ ಸ್ವಾಗತಿಸ್ತಾ ಈ ನಮ್ಮ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ನಮ್ಮ ಹೊಸಮಠದ ಎಲ್ಲ ಬಂಧುಗಳು ಇಲ್ಲಿದ್ದೀರಿ, ನಿಮ್ಮನ್ನು ಕೂಡ ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತ ನಾವು ನಮ್ಮ ಕೃಷ್ಣಪ್ಪ ದೇವಾಡಿಗ ಸನಿಲ ಅವರು.
ತಡೆ ಜಾಗೃತಿ ಇದರ ಚಾಲನೆ ಕಾರ್ಯಕ್ರಮಕ್ಕೆ ನನ್ನನ್ನು ಆತ್ಮೀಯವಾಗಿ ನೀವೆಲ್ಲ ಸ್ವಾಗತಿಸಿದ್ದಕ್ಕೆ ಎಲ್ಲರಿಗೂ ಅಭಿನಂದನೆಯನ್ನು ತಿಳಿಸ್ತಾ, ಈ ಕಾರ್ಯಕ್ರಮವು ಯಶಸ್ವಿಯಾಗಿ ಸಾಗಿ ಏಳು ದಿವಸಗಳ ಈ ಕಾರ್ಯಕ್ರಮ ಕೂಡ ನಿರಂತರವಾಗಿ ಉತ್ತಮ ರೀತಿಯಲ್ಲಿ ಸಾಗಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡುವಂತಹ ಕಾರ್ಯಕ್ರಮವಾಗಿ ಬೆಳಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಗ್ರಾಮ ಪಂಚಾಯತ್ ಪರವಾಗಿ ಎಲ್ಲರನ್ನು ಅಭಿನಂದಿಸುತ್ತೇನೆ.